Hi hello, welcome to Swayam Saviruchi and vlogs. ಅನ್ನದಾತ ಸುಖಿ ಭವ. ನಾನು ಇವತ್ತು ಮನೆಯಲ್ಲಿ ಟೇಸ್ಟಿಯಾಗಿರುವಂಥ ಆರೋಗ್ಯಕರವಾದಂಥ ಹಾಲನ್ನು ರೆಡಿ ಮಾಡ್ತಾಯಿದ್ದೀನಿ. ಬನ್ನಿ ಯಾವ ಥರ ಮಾಡೋದು, ಯಾವ ಕಾಳುಗಳನ್ನು ಯೂಸ್ ಮಾಡ್ಕೊಂಡು ಮಾಡೋದು ಅಂತ ನೋಡೋಣ. ನೋಡಿದ್ರಿ, ಇದು soyabean ಕಾಳು. ಇದು ಎಲ್ಲರಿಗೂ ಗೊತ್ತಿರುತ್ತೆ, ಮನ್ ಪ್ರತಿಯೊಬ್ಬರ ಮನೆಯಲ್ಲೂ ಇರುತ್ತೆ ನೋಡಿ. ಇದು ಆರೋಗ್ಯಕ್ಕೆ ಮಾತ್ರ ತುಂಬಾ ಒಳ್ಳೆಯದು. ಇದರಲ್ಲಿ ತುಂಬಾ ಔಷಧಿ ಗುಣಗಳು ಇವೆ soyabean. ಇವಾಗ ನೋಡಿ, ಒಂದು ಬೌಲಷ್ಟು ನಾನು soyabeanನ ತೊಗೊಂಡಿದ್ದೀನಿ. ಕರೆಕ್ಟಾಗಿ ಇದನ್ನು ವಾಶ್ ಮಾಡಿಕೊಂಡು ತೊಗೊತಾ ಇದ್ದೀನಿ. ನೋಡಿ, ಈ ಥರ ಕಾಳನ್ನು ವಾಶ್ ಮಾಡಿಕೊಂಡು ಮತ್ತೆ ಅದಕ್ಕೆ ನೀರನ್ನು ಹಾಕಿ ಇಡ್ತಾಯಿದ್ದೀನಿ. ಇವಾಗ ನೋಡಿ, ಮೇಲೆ ಸ್ವಲ್ಪ ನೀರನ್ನು ಹಾಕಿ ಇದನ್ನು ಒಂದು ಎರಡರಿಂದ ಮೂರು ತಾಸು ನೆನೆಯಲು ಇಡಬೇಕು. ನೀವು ಟೈಮ್ ಇದ್ದರೆ ಒಂದು ನಾಲ್ಕು ತಾಸು ಇಟ್ಕೋಬೋದು. ಒಂದು ಎರಡರಿಂದ ಮೂರು ತಾಸು ನೆನ್ ನೆನೆಸೋಕ್ಕೆ ಇಟ್ಟಿದ್ದೀನಿ. ಇವಾಗ ನೋಡಿ, ನೆಂದಿದೆ, ಮೂರು ತಾಸು ಆಗಿದೆ. ಇವಾಗ ನೀರನ್ನು ಬಸ್ದು ತೆಗಿತಾ ಇದ್ದೀನಿ. ಇವಾಗ ಮಿಕ್ಸರ್ ಜಾರ್ಗೆ ಹಾಕ್ತಾಯಿದ್ದೀನಿ ನೋಡಿ. ಇದನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕಿ ಸಣ್ಣಗೆ ಇದನ್ನು ರುಬ್ಕೋಬೇಕು. ಆದಷ್ಟು ಇದಕ್ಕೆ ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳಿ ಜಾಸ್ತಿ. ನೋಡಿ, ಮ್ಯಾಗ ಒಂದು ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ. ಈ ಥರ ಇದನ್ನು ಬೇರ್ಪಡಿಸ್ಕೋಬೇಕು ಹಾಲನ್ನು. ನೋಡಿ, ಈ ಥರ ಸೋಸ್ಕೋಬೇಕು. ಇಲ್ಲಾಂದರೆ ನೀವು ಒಂದು ಬಟ್ಟೆ ತೊಗೊಂಡು ಅದರಲ್ಲೂ ಸೋಸ್ಕೋಬೋದು, ಬೇಗ ರೆಡಿಯಾಗುತ್ತೆ. ಇದು ಮಾಡೋದು ಸುಮ್ ತುಂಬ ಟೈಮ್ ಆಗುತ್ತೆ, ಅದಕ್ಕೋಸ್ಕರ ಬಟ್ಟೆ ತೊಗೊಂಡು ಯೂಸ್ ಮಾಡ್ಕೋಬೋದು. ಈ ಥರ ಬೇರ್ಪಡಿಸ್ಕೋಬೋದು ಹಾಲನ್ನು. ನೋಡಿ, ಇದರಲ್ಲಿ ಮೇಲಿರುವಂಥ ಇದರಿಂದನೂ ತುಂಬ ಚೆನ್ನಾಗಿ ಅದ್ಭುತವಾಗಿರುವಂಥ ಟೇಸ್ಟಿಯಾಗಿರುವಂಥ ರೆಸಿಪಿನ ಮಾಡೋದು ಮಾಡ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ. ಅದಕ್ಕಾಗಿ ಹೇಳೋದು, ಈ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿ ಮಾಡಿ ನೆಕ್ಸ್ಟ್ ವಿಡಿಯೋನ ನೋಡ್ಕೋಬೋದು. ಇದೇ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದರಲ್ಲಿ ಇರುವಂಥ ಮೇಲಿರುವಂಥ ಇದರಿಂದ ಅದ್ಭುತವಾಗಿರುವಂಥ ಟೇಸ್ಟಿಯಾಗಿರುವಂಥ ರೆಸಿಪಿ ಬರುತ್ತೆ. ನೀವು ಸುಲಭವಾಗಿ ನೋಡ್ಕೋಬೋದು ಸಬ್ಸ್ಕ್ರೈಬ್ ಮಾಡಿದ ಮೇಲೆ. ಇವಾಗ ನೋಡಿ, ನಾನು ಒಂದು ಶುದ್ಧವಾದಂಥ ಬಟ್ಟೆನ ತೊಗೊಂಡಿದ್ದೀನಿ. ತೊಗೊಂಡು ಇದರಲ್ಲಿ ಹಾಕಿ, ಇದರಲ್ಲಿಯೂ ಹಾಲಿರುತ್ತೆ, ಅದನ್ನು ಮತ್ತೆ ಬೇರ್ಪಡಿಸ್ತಾ ಇದ್ದೀನಿ ಸಪ್ರೇಟಾಗಿ. ನೀವು ಡೈರೆಕ್ಟಾಗಿ ರುಬ್ಬಿದ ತಕ್ಷಣವೇ ಬಟ್ಟೆಯಲ್ಲಿ ಹಾಕಿ ಈ ಥರ ಹಿಂಡಿ ತೊಗೋಬೋದು.
ಹಲೋಪ್ಪ,
ನಾನು ಯಾವ ಥರ ಹಿಂಡೋದು ಅಂತ ನಿಮಗೆ ತೋರ್ಸೋಕ್ಕೋಸ್ಕರ ಹಾಕ್ತಾಯಿದ್ದೀನಿ.
ನಮಗೆ ಐದು ಸಾವಿರ ಕೊಡೋದಿಲ್ಲ.
ನೋಡಿ, ಈ ಥರ ಹಿಂಡಿ ತೊಗೊಳ್ಳಿ.
ಇದು ಬ್ಯಾಂಕ್ ಹೆಂಗೆ ತುಂಬಬೇಕು?
ನೋಡಿ, ಈ ಥರ ಹಿಂಡಬೇಕು. ಇದರಲ್ಲಿರುವಂಥ ಹಾಲು ಇದರಲ್ಲಿರುವಂಥ ಹಾಲೂ ಸಪ್ರೇಟ್ ಆಗುತ್ತೆ. ನೋಡಿ, ಇಷ್ಟೊಂದು ಬಂದಿದೆ. ಇದರಲ್ಲೂ ತುಂಬ ಅದ್ಭುತವಾದಂಥ ರೆಸಿಪಿನ ಮಾಡ್ಕೋಬೋದು.
ನೋಡಿ, ಇದು ಆರೋಗ್ಯಕ್ಕೆ ಮಾತ್ರ ತುಂಬಾ ಒಳ್ಳೆಯದು. ಮುಂದೆ ನಾನು ಇದರಿಂದ ಆಗುವಂಥ ಔಷಧೀಯ ಗುಣಗಳ ಬಗ್ಗೆ ಹೇಳ್ತೀನಿ, ಇದರಿಂದ ಏನೇನು ಉಪಯೋಗ ಇದೆ ಅಂತ. ಇವಾಗ ನೋಡಿ, ಇಷ್ಟೊಂದು ಹಾಲು ರೆಡಿಯಾಗಿದೆ. ನಾನು ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ಇದು ಸೇಮ್ ಹಾರ್ಲಿಕ್ಸ್ ಥರನೇ ಅನಿಸುತ್ತೆ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಕೊಡಿ, ನೀವು ಕುಡೀರಿ, ದೊಡ್ಡವರು ಕುಡಿಬೋದು, ಚಿಕ್ಕವರು ಕುಡಿಬೋದು. ನೋಡಿ ಎಷ್ಟು ಚೆನ್ನಾಗಿ ನೊರೆ ಬಂದಿದೆ ಅಂತ. ಇವಾಗ ಆಕಳು ಎಮ್ಮೆ ಹಾಲು ಇರುತ್ತಲ್ವ, ಮೇಲೆ ನೊರೆ ಇರುತ್ತೆ, ಅದೇ ಥರ ಇರುತ್ತೆ. ನೋಡಿ ಈ ಥರ ಎಷ್ಟು ಚೆನ್ನಾಗಿದೆ ಅಂತ. ಇದನ್ನು ಸ್ಟೋವ್ನ ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಚೆನ್ನಾಗಿ ಇದನ್ನು ಹಾಲನ್ನು ಕಾಸ್ಕೋಬೇಕು. ನೋಡಿ ಈ ಥರ ಇವಾಗ ಕಾಸಲು ಇಡ್ತಾಯಿದ್ದೀನಿ. ಇದರಲ್ಲಿ ತುಂಬಾ ಔಷಧೀಯ ಗುಣಗಳಿವೆ. ಇದು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಕಡಿಮೆ ಮಾಡೋದರಲ್ಲಿ ಸಹಾಯ ಮಾಡುತ್ತದೆ. ಇದು ಇದರಲ್ಲಿ soyabean ಉತ್ಕರ್ಷಣ ನಿರೋಧಕ ಗುಣದಿಂದಾಗಿ ಮಧುಮೇಹವನ್ನು ನಿಯಂತ್ರಿಸಲು ತುಂಬ ಸಹಾಯ ಮಾಡುತ್ತದೆ. ಇದು ಕಾರ್ಬೋಹೈಡ್ರೇಟ್ಗಳ ವಿಭಜನೆಯನ್ನು ಕಡಿಮೆ ಮಾಡುತ್ತದೆ. ತುಂಬಾ ಔಷಧೀಯ ಗುಣಗಳಿವೆ. ಇದು ಮಾತ್ರ ಶುಗರ್ ಇದ್ದವ್ರಿಗೆ ಮಾತ್ರ ತುಂಬಾ ಒಳ್ಳೆಯದು. ಈ ಥರ ಡೈಲಿ ಒಂದೊಂದು ಗ್ಲಾಸ್ ಹಾಲನ್ನು ಮಾಡ್ಕೊಂಡು ಕುಡಿಯೋದ್ರಿಂದ ಶುಗರ್ ಕಂಟ್ರೋಲಿಗೆ ಬರುತ್ತೆ. ಇದು ಶುಗರ್ ಇದ್ದವರಿಗೆ ಅಂತ ಅಲ್ಲ, ಪ್ರತಿಯೊಬ್ಬರು ಕುಡಿಬೋದು. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಾದಿದೆ, ಸೇಮ್ ಹಾಲು ಥರನೇ ಇರುತ್ತೆ. ಇದರಲ್ಲಿ ಹಲವಾರು ರೆಸಿಪಿಗಳನ್ನು ಮಾಡ್ಕೋಬೋದು ಸೋಯಾಬೀನಲ್ಲಿ ಕಾಳುಗಳಲ್ಲಿ. ನೋಡಿ ನಾವು ಇವಾಗ ಹಾಲು, ಪ್ಯಾಕೆಟ್ ಹಾಲು, ಹಸುವಿನ ಹಾಲು ತಂದಾಗ ಕಾಸಿದ ಮೇಲೆ ನೊರೆ ಬರುತ್ತಲ್ವ, ಅದೇ ಥರ ಎಷ್ಟು ಚೆನ್ನಾಗಿ ಎಪ್ಪುಗಟ್ಟಿದೆ ಅಂತ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ ನೀ ಹಾಲು ಎಷ್ಟು ಚೆನ್ನಾಗಿ ಕಾದಿದೆ. ಇವಾಗ ಅದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಇವಾಗ ಒಂದು ಸ್ಪೂನಷ್ಟು ಸಕ್ಕರೆನ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಬೇಕಂದರೆ ನಿಮಗೆ ಎಷ್ಟು ಇಷ್ಟ ಸಕ್ಕರೆ ಅಷ್ಟನ್ನು ಹಾಕ್ಕೋಬೋದು. ನಾವು ಲೈಟಾಗೆ ಹಾಕ್ತೀನಿ, ನಾವು ತುಂಬ ಜಾಸ್ತಿ ಸ್ವೀಟನ್ನು ಯೂಸ್ ಮಾಡಲ್ಲ. ಹಾಗಾಗಿ ಒಂದು ಸ್ಪೂನಷ್ಟು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊತಾಯಿದ್ದೀನಿ. ಸೇಮ್ ಹಾರ್ಲಿಕ್ಸ್ ಕುಡ್ದಂಗೆ ಅನಿಸುತ್ತೆ. ಚಿಕ್ಕ ಮಕ್ಕಳು, ದೊಡ್ಡವರು ಎಲ್ಲರೂ ಕುಡಿಬೋದು ಇದನ್ನು. ಇವಾಗ ನೋಡಿ ನಾನು ಎರಡು ಗ್ಲಾಸಿಗೆ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ನೊರೆ ಬಂದಿದೆ ಅಂತ. ಇದರಲ್ಲಿಯೂ ಹಲವಾರು ರೆಸಿಪಿಗಳಿವೆ. ಇದರಲ್ಲಿ ಯಾವುದೂ ವೇಸ್ಟ್ ಆಗಲ್ಲ. ಇವಾಗ ನಾವು ಸೋಸಿ ತೊಗೊಂಡಿರುವಂಥ ಹಾಲನ್ನು ಹಾಲನ್ನು ಸೋಸಿ ತೊಗೊಂಡಿರುವಂಥ ಅದರಲ್ಲೂ ಅದು ವೇಸ್ಟ್ ಅಂತ ಚೆಲ್ಲಕ್ಕೆ ಹೋಗಬಾರ್ದು. ಅದರಲ್ಲೂ ಅದ್ಭುತವಾದಂಥ ಟೇಸ್ಟಿಯಾಗಿರುವಂಥ ರೆಸಿಪಿ ಮಾಡ್ಕೋಬೋದು. ಇದ್ರ ನೆಕ್ಸ್ಟ್ ವಿಡಿಯೋ ಬರುತ್ತೆ ನೋಡಿ. ಇವಾಗ ಮೊದಲ ಸಲ ನೀವು ಚಾನಲ್ ನೋಡ್ತಾ ಇದ್ದರೆ, ನಮ್ಮ ಚಾನಲ್ ನೋಡ್ತಿದ್ರೆ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋವನ್ನು ಸುಲಭವಾಗಿ ನೋಡ್ಕೋಬೋದು. ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ.
ಆಗ ಮಾತ್ರ ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೋಡಿ, ನಿಮಗೆ ಬೇಕು ಎಷ್ಟು ಬೇಕಾಗುತ್ತೆ ಅಷ್ಟು ಸಕ್ಕರೆನೇ ಆ್ಯಡ್ ಮಾಡ್ಕೋಬೋದು. ಬಿಸಿ ಬಿಸಿ ಇರುವಾಗಲೇ ಕುಡೀರಿ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು, ಈಸಿಯಾಗಿ. ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಚಿಕ್ಕವರು ದೊಡ್ಡವರು ಮಾಡ್ಕೊಳ್ಳಿ, ಕುಡೀರಿ. ನೋಡಿ, ಸೇಮ್ ಆಕಳ ಹಾಲು ಥರನೇ ಕಾಣಿಸ್ತಾ ಇದೆ. ಬಿಸಿ ಬಿಸಿ ಇರುವಾಗಲೇ ಕುಡಿಬೇಕಿದನ್ನು. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿ ಒಂದಿಗೆ. Thank you for watching.